ನಮಸ್ಕಾರ ಸ್ನೇಹಿತರೆ, ನಾನು Rajajinagar ದ ಬಸವಮಂಟಪ ರಸ್ತೆಯಲ್ಲಿದ್ದೀನಿ. Rajajinagar ಮೆಟ್ರೋ ಸ್ಟೇಷನಿಂದ ಇಳಿದು ಈ ಬಸವ ಮಂಟಪ ಕಡೆಗೆ ಹೋಗ್ತಾ ಇದ್ದೆ. ನೋಡಿ, ಹತ್ತು ಹೆಜ್ಜೆ ಕೂಡ Footpath ಮೇಲೆ ಹೋಗೋದಕ್ಕಾಗೋದಿಲ್ಲ. ಅತ್ಯಂತ ಜನ ನಿಬಿಡಿತವಾದಂತಹ ಒಂದು ರಸ್ತೆ ಇದು. ಸಿಕ್ಕಾಪಟ್ಟೆ ವೆಹಿಕಲ್ಸ್ ಓಡಾಡ್ತದೆ. ನೋಡಿ Footpath ಹೇಗಿದೆ ಅಂತ. ನೋಡಿ, ಇಲ್ಲಿ ಡಂಪ್ ಮಾಡಿದ್ದಾರೆ ಎಲ್ಲ ಬಿಲ್ಡಿಂಗ್ ಮೆಟೀರಿಯಲ್ಸ್ನ. ನೀವು ಹೋಗೋದಕ್ಕಂತೂ ಸಾಧ್ಯನೇ ಇಲ್ಲ, ರಸ್ತೆಗೆ ಬರಲೇಬೇಕು. ರಸ್ತೆಗೆ ಬಂದರೆ ಸಿಕ್ಕಾಪಟ್ಟೆ ವೆಹಿಕಲ್ಸು ಮೈ ಮೇಲೇ ಹೋಗ್ತವೆ. ನೋಡಿ, ಇವರು ಕನ್ಸ್ಟ್ರಕ್ಷನ್ ಟೈಮ್ನಲ್ಲಿ ಅಟ್ಲೀಸ್ಟ್ ಕರ್ಟಸಿಗೆ ಸ್ವಲ್ಪ ಜಾಗ ಬಿಟ್ಟಿಲ್ಲ ಓಡಾಡೋರಿಗೆ. ಇಲ್ಲಿ ದೊಡ್ಡ ಗೇಟ್ ಒಂದಿದೆ, ಎರಡು ಗೇಟ್ನ ಹೊರಗಡೆ ತೆಗ್ದಿದ್ದಾರೆ. ಜನ ಹೇಗೆ ಓಡಾಡಬೇಕು ನೋಡಿ, ಬಳಸ್ಕೊಂಡು ರಸ್ತೆಗೆ ಇಳಿಲೇಬೇಕು. ರಸ್ತೆಗೆ ಇಳಿದ್ರೆ ವೆಹಿಕಲ್ಸ್ ಕಾಟ, Footpath ಹತ್ತಿದ್ರೆ ಒಂದು ಹತ್ತು ಹೆಜ್ಜೆ ಕಂಟಿನ್ಯೂಸ್ ಆಗಿ ಹೋಗೋಕ್ಕಾಗೋದಿಲ್ಲ. ನೋಡಿ, ಎರಡು ಸ್ಕೂಟ್ಗಳನ್ನ Footpath ಮೇಲೆ ಪರ್ಮನೆಂಟಾಗಿ ಪಾರ್ಕ್ ಮಾಡಿಬಿಡ್ತಾರೆ ಈ ಅಂಗಡಿಗಳವರು. ಎಲ್ಲಿ ಹೋಗ್ಬೇಕು ಜನ? ಜೊತೆಗೆ ಸೇಲ್ಸ್ ಒಂದು ಅಡ್ವರ್ಟೈಸ್ಮೆಂಟ್ ಬೇರೆ. ನೋಡಿ, ಡೈರೆಕ್ಟಾಗಿ Footpath ಎದುರುಗಡೆ ಇಟ್ಟಿದ್ದಾರೆ. ಎಲ್ಲೋಗ್ಲಿ ನೋಡಿ, ಈ ಕಡೆ ಹೋಗೋಣ ಅಂತಂದರೆ ಎಲೆಕ್ಟ್ರಿಕ್ ಪೋಲ್, ಈ ಕಡೆ ರಸ್ತೆಗೆ ಇಳಿಲೇಬೇಕು, ಇಳಿದ್ರೆ ವೆಹಿಕಲ್ಸ್ ಕಾಟ. ಇಲ್ಲಿ ನೋಡಿ, ಈ ಮನೆಗಳವರು ಈ ಒಂದು Footpath ನ ಪರ್ಮನೆಂಟ್ ಪಾರ್ಕಿಂಗ್ ಮಾಡ್ಕೊಂಡಿದ್ದಾರೆ. ಯಾರು ಕೇಳೋರಿಲ್ಲ. ಇಲ್ಲೇ ಸ್ಟಾರ್ ಸರ್ಕಲಲ್ಲಿ ಯಾವಾಗಲೂ ಪೊಲೀಸ್ನರು ಇರ್ತಾರೆ, ಎಂಟತ್ತು ಜನ ಟ್ರಾಫಿಕ್ ಪೊಲೀಸ್ನರು ಇರ್ತಾರೆ. ಒಬ್ಬರು ಒಂದು ದಿವಸ ಬಂದು ಈ ವೆಹಿಕಲ್ಸ್ನ ಎತ್ತಿಲ್ಲ. ಮೆಟ್ರೋದಿಂದ ಇಳಿದು ಬಂದವರು ರಸ್ತೆಗೆ ಹೋಗ್ಬೇಕು, ರಸ್ತೆಲೇ ಓಡಾಡಬೇಕು. Footpath ನಾಮಕಾವಸ್ಥೆ ಅಷ್ಟೇ, ಉದ್ದಕ್ಕೂ ಕಾರ್ ಪಾರ್ಕ್. ನೋಡಿ ಇಲ್ಲಿ ನೋಡಿ, ಮೆಟ್ಲು ನೋಡಿ ಎಷ್ಟು ಅನ್ಇವನ್ ಆಗಿದೆ. ಏನಾದರೂ ನೀವೇನಾದರೂ ಮೊಬೈಲಲ್ಲಿ ಮಾತಾಡಿಕೊಂಡು ಹತ್ತಿರ ಅಂದರೆ ಎಡವಿ ಬೀಳೋದೆ. ಇಲ್ಲಿ ಯಾರೋ ಅವರೇನೆ Footpath ಗೆ ಒಂದಷ್ಟು ಟೈಲ್ಸು ಹಾಕ್ಸ್ಕೊಂಡಿದ್ದಾರೆ. ಅವ್ರು ಹಾಕಿದಾರೋ ಅಥವಾ ಕಾರ್ಪೊರೇಷನ್ ಹಾಕಿದಾರೋ ಗೊತ್ತಿಲ್ಲ. ಟೈಲ್ಸ್ ನೋಡಿದ್ರೆ ಕಾರ್ಪೊರೇಷನ್ ಇರಬಹುದು. ಎಷ್ಟು ಅನ್ಇವನ್ ಆಗಿ ಹಾಕಿದ್ದಾರೆ ನೋಡಿ. ಹಾಂ, ಇಲ್ಲಿ ನೋಡಿ, ಕಂಟಿನ್ಯೂಸು ಟೂ ವೀಲರ್ ಪಾರ್ಕಿಂಗ್. ಎಲ್ಲಿ ಹೋಗ್ತಾರೆ ಜನ? ರಸ್ತೆಗಿಳಿಲೇಬೇಕು. ಒಂದು ಕಡೆನಾದರೂ ಒಂದು ಸ್ಟ್ರೆಚ್ಚಲ್ಲಿ ಒಂದು ಹತ್ತಿಪ್ಪತ್ತು ಹೆಜ್ಜೆ ಹೋಗೋಣ ಅಂತಂದರೆ ಆಗದೇ ಇಲ್ಲ. ಅಂದರೆ ಜನ ತಮ್ಮ ಜೀವನ ಕೈಯಲ್ಲಿ ಹಿಡ್ಕೊಂಡು ರಸ್ತೆಗಿಳಿದು ಓಡಾಡಬೇಕು. ಏತಕ್ಕೆ ಅಂದರೆ ಈ ಸ್ಟೇ ಈ ರೋಡಲ್ಲಿ ಎಷ್ಟು ಸ್ಪೀಡಾಗಿ ಹೋಗ್ತಿರ್ತಾರೆ ಅಂದರೆ, ಎಸ್ಪೆಷಲಿ ಆಟೋಗಳು, ಟೂ ವೀಲರ್ಗಳು, ಕಾರ್ಗಳು ಹೇಳೋಕ್ಕೆ ಅಸಾಧ್ಯ. ಹೊಡ್ಕೊಂಡು ಹೋಗ್ತಿರ್ತಾರೆ. ಅಕಸ್ಮಾತ್ ನಿಮ್ಗೇನಾದ್ರೂ ಕೈಯೋ ಕಾಲೋ ಟಚ್ ಮಾಡಿದ್ರೆ ಅಲ್ಲಿ ನಿಂತ್ಕೊಳ್ಳೋದು ಇಲ್ಲ. ನೋಡಿ, ಇಲ್ಲಿ ಒಬ್ಬರು ಕಬ್ಬಿನ ಹಾಲು ಇಟ್ಕೊಂಡಿದ್ದಾರೆ, ಅವ್ರಿಗೂ ಇದೇ Footpath ಬೇಕು.
ಇನ್ನು ಉಳಿದಿರೋದು ಒಂದು ಸಣ್ಣ ಜಾಗದಲ್ಲೇ ಜನ ಓಡಾಡಬೇಕು. ಹೋಗ್ಲಿ ಓಡಾಡೋಣ ಅಂದರೆ Footpath ಅನ್ಇವನ್. ಈ ಟೈಲ್ಸ್ ಹಾಕಿದ್ದಾರೆ, ಪರಮಾತ್ಮನೇ ಮೆಚ್ಚಬೇಕು. ಅದೇನು ಲೆವೆಲಿಂಗ್ ಮಾಡಿದ್ರು ರಸ್ತೆನ, ಏನು ಇದು. ಏನಾದರೂ ಸ್ವಲ್ಪ ಕಾಲು ಹೆಚ್ಚು ಕಡಿಮೆ ಇಟ್ಟರೆ ಕಾಲು ಒಂದು ಕಡೆಗೆ ವಾಲದೆ, ಟ್ವಿಸ್ಟ್ ಆಗದೆ, ಫ್ರ್ಯಾಕ್ಚರ್ ಅಂತೂ ಖಂಡಿತ. ಇನ್ನು ಬಂದೆ, ಇದು ಸ್ಟಾರ್ ಸರ್ಕಲ್ಲು. ಸ್ಟಾರ್ ಸರ್ಕಲ್ಲಿಗೆ ಬಂದರೆ ನೋಡಿ, ಈಗ ರೋಡ್ನ ಕ್ರಾಸ್ ಮಾಡಬೇಕು. ಲೆವೆಲ್ ಕ್ರಾಸಿಂಗ್ ಅಂತೂ ಇಲ್ಲಿ ಕೊಟ್ಟಿಲ್ಲ. ಆ ಕಡೆ ಈ ಕಡೆ ನೋಡಿಕೊಂಡು ಜೀವನ ಕೈಯಲ್ಲಿ ಇಟ್ಕೊಂಡು ಅವರ ವೆಹಿಕಲ್ಸ್ಗಳನ್ನು ಬೇಡ್ಕೊಂಡು, ಬಿಡ್ರಪ್ಪ ನಮ್ಮ ಒಂಚೂರು ಜಾಗ ಫುಟ್ಪಾತ್ನಲ್ಲಿ ಓಡಾಡೋರಿಗೆ ಅಂತ. ಇಲ್ಲ ಅಂದ್ರೆ ಆ ಕಡೆ ಈ ಕಡೆ ನೋಡಿಕೊಂಡು ನಮ್ಮ ರಿಸ್ಕ್ ಮೇಲೆ ನಾವು ಹೋಗ್ಬೇಕು. ಅಂತೂ ಮೈ ಮೇಲೇ ಬರ್ತಾರೆ. ಏನೋ ಹಂಗು ಹಿಂಗು ಕ್ರಾಸ್ ಮಾಡಿದ್ದೀನಿ. ಇಲ್ಲಿ ಕ್ರಾಸ್ ಮಾಡಿದ್ರೆ ಬನ್ನಿ. ಈಗ ಕ್ರಾಸ್ ಮಾಡ್ಕೊಂಡು ಬಂದೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲೊಂದು ಬೂಟ್ಸ್ ಅಂತ ಒಂದು ಅಂಗಡಿ ಇದೆ. ಹೆಂಗೆ ವೆಹಿಕಲ್ಸ್ ಪಾರ್ಕ್ ಮಾಡಿದ್ದಾರೆ ನೋಡಿ. ಎಲ್ಲಿ ಓಡಾಡಬೇಕು ಜನ? ಇಲ್ಲೇ ಇರ್ತಾರೆ ಯಾವಾಗಲೂ ಪೊಲೀಸ್, ಟ್ರಾಫಿಕ್ ಪೊಲೀಸ್. ಒಂದು ದಿವಸನಾದರೂ ಈ ವೆಹಿಕಲ್ಸ್ನ ಎತ್ತಿಲ್ಲ ನೋಡಿ. ಒಂದಲ್ಲ ಅಂದರೆ ಅಂಗಡಿರೋರ್ದು ಎಲ್ಲ ವೆಹಿಕಲ್ಸು ಅವ್ರಿಗೆ ಇಲ್ಲೇ ಪಾರ್ಕಿಂಗ್ ಆಗುತ್ತೆ. ನಮ್ಮ ಪೊಲೀಸ್ನವರು ಟ್ರಾಫಿಕ್ನ ಅಲ್ಲಿ ನಿಂತಿರೋರು ಈ ಹೆಲ್ಮೆಟ್ ಹಾಕಿಲ್ದೇ ಇರೋರ್ನ ಹೋಗಿ ಹಿಡಿತಾರೆ. ಇದೇ ಸರ್ಕಲಲ್ಲೇ ನೋಡಿದ್ದೀನಿ. ಆದರೆ ಇಲ್ಲಿ Footpath ಮೇಲೆ ಇಷ್ಟೊಂದು ಪಾರ್ಕ್ ಮಾಡಿರೋರ್ನ ಒಂದು ದಿವಸ ಒಂದು ವೆಹಿಕಲ್ನ ಎತ್ತಿಸಿದ್ದು ನೋಡಿಲ್ಲ. ಇಲ್ಲಿ ನೋಡಿ, ಇಲ್ಲಿ Footpath ಎಷ್ಟು ಅನ್ಇವನ್ ಆಗಿದೆ ಅಂದರೆ, ಇಲ್ಲಿ ಅಂಗಡಿನವರು ಟೈಲ್ಸ್ ಹಾಕಿದ್ದಾರೆ ಅವ್ರ ಅಂಗಡಿ ಮುಂದೆ. ಇದೊಂದು ಅವ್ರ ಅಂಗಡಿದು ವೆಹಿಕಲ್ನ ಇಲ್ಲಿ ನಿಲ್ಸ್ಕೊಂಡ್ಬಿಟ್ಟಿದ್ದಾರೆ ನೋಡಿ. ಹೀಗೆ ಮುಂದಕ್ಕೆ ಬಂದರೆ ನೋಡಿ ಎಲ್ಲ ಹೇಗೆ ಬಿಸಾಕಿದ್ದಾರೆ ಈ ಬಿಲ್ಡಿಂಗ್ ಮೆಟೀರಿಯಲ್ಸ್ನ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಬಿಲ್ಡಿಂಗ್ ಮೆಟೀರಿಯಲ್ನೆಲ್ಲ ಹಾಕಿಬಿಟ್ಬಿಟ್ರು Footpath ಜನ ಓಡಾಡ್ದಂಗೆ. ಒಂದು ಸೈಡ್ಗೂ ಹಾಕಿಲ್ಲ. ಕನ್ಸ್ಟ್ರಕ್ಷನ್ ಮುಗಿದು ಆಗಲೇ ಹೆಚ್ಚು ಕಡಿಮೆ ಒಂದು ಮೂರು ತಿಂಗಳಾಗಿದೆ. ಆದರೆ ಈ ಮೆಟೀರಿಯಲ್ಸನ್ನು ಅವರು ಕ್ಲಿಯರ್ ಮಾಡಿಲ್ಲ. ಇಲ್ಲ, ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ಕಂಪ್ಲೀಟ್ ಟೈಲ್ಸ್ ಎಲ್ಲ ಹಾಕಿದ್ದಾರೆ. ಆದರೆ ಹೊರಗಡೆ ಮಾತ್ರ ನೋಡಿ ಡೆಬ್ರಿಸ್. ಅದು ಯಾರು ಬಂದು ಕ್ಲಿಯರ್ ಮಾಡಬೇಕು? ನೋಡಿ ಯಾವ ರೀತಿ ಇದೆ Footpath ಅಂತಂದರೆ, ಇಲ್ಲಿ ಯಾರಾದರೂ ಹೈ ಹೀಲ್ ಹಾಕ್ಕೊಂಡು ಏನಾದರೂ ಕಾಲಿಟ್ಟರು ಅಂದರೆ ಮುಗೀತು ಅವ್ರ ಕತೆ. ಹೀಲ್ ಒಳಗೆ ಹೋಗುತ್ತೆ, ಅವ್ರ ಕಾಲು ಟ್ವಿಸ್ಟ್ ಆಗಿ ಫ್ರ್ಯಾಕ್ಚರ್ ಆಗೋದೇ ಗ್ಯಾರಂಟಿ. ಇಲ್ಲಿಗೆ ಬರ್ತಾ ನೋಡಿ, ಇದು ಒಂದು ಬಿಲ್ಡಿಂಗು ಕನ್ಸ್ಟ್ರಕ್ಷನ್ ಶುರುವಾಯಿತು, ಒಂದು ಆರು ತಿಂಗಳಾಯಿತು, ನಿಂತೋಯ್ತು. ಡೆಬ್ರಿಸ್ನ ಒಂದು ದಿವಸನೂ ಕ್ಲಿಯರ್ ಮಾಡಿಲ್ಲ. ಲಾಸ್ಟ್ ಟೈಮು ಒಂದು ವೀಡಿಯೋ ಹಾಕ್ತೆ, ಪ್ರಯೋಜನ ಆಗಲಿಲ್ಲ, ಡೆಬ್ರಿಸ್ ಕ್ಲಿಯರ್ ಆಗಲಿಲ್ಲ. ಜನ Footpath ಬಿಟ್ಟು ರಸ್ತೆಯಲ್ಲೇ ಓಡಾಡಬೇಕು. ಇಲ್ಲಿಗೆ ಮುಂದಕ್ಕೆ ಬಂದರೆ ನೋಡಿ ಎಷ್ಟು ಅನ್ಇವನ್ನಾಗಿ ಹಾಕಿದ್ದಾರೆ ಅಂದರೆ, ಕಂಪ್ಲೀಟು ಈ ಗ್ರಾನೈಟ್ನ ಪಾಲಿಶ್ ಮಾಡಿಬಿಟ್ಟಿದ್ದಾರೆ. ಮಳೆ ಬಂದಾಗ ಏನಾದರೂ ಇದ್ರ ಮೇಲೆ ಓಡಾಡಿದ್ರೆ ಅವ್ರ ಜಾರಿ ಬೀಳೋದೇ ಗ್ಯಾರಂಟಿ. ಹೀಗೆ ಮುಂದಕ್ಕೆ ಬಂದರೆ ನೋಡಿ, ಇಲ್ಲಿ ವೆಹಿಕಲ್ನ ಪಾರ್ಕ್ ಮಾಡಿಬಿಟ್ಟು ಹೊರಟೋದ್ರು ರಸ್ತೆಯಲ್ಲಿ. ಜನ ಎಲ್ಲಿ ಓಡಾಡ್ಬೇಕು ನೋಡಿ, ನೋಡ್ತಾ ಇರಿ. ಹಾಗೆ ಆ ರಸ್ತೆಗೆ ಇಳಿಲೇಬೇಕು. ರಸ್ತೆಗೆ ನೋಡಿ, ಹುಡುಗ ರಸ್ತೆಗಿಳ್ದ ನೋಡಿ, ಪಕ್ಕದಲ್ಲಿ ಕಾರ್ ಹೋಗ್ತಾ ಇದೆ. ಏನಾದ್ರೂ ಒಂಚೂರು ಹೆಚ್ಚು ಕಮ್ಮಿ ಆಯಿತು ಅಂದರೆ ಹೊಡ್ಕೊಂಡು ಹೋಗ್ತಾ ಇರೋದಷ್ಟೇ ಕೆಲಸ. ನೋಡಿ ಎಷ್ಟು ವೆಹಿಕಲ್ಸ್ ಓಡಾಡ್ತಾ ಇದೆ, ಜನ ಎಲ್ಲಿ ಓಡಾಡ್ಬೇಕು ನೋಡಿ, ಎಲ್ಲಿದೆ ಗ್ಯಾಪ್, ನಿಲ್ಲಿಸ್ಬಿಟ್ಟು ಹೊರ್ಟೋಗ್ತಾರೆ ವೆಹಿಕಲ್ಸ್ Footpath ಮೇಲೆ. ಯಾರು ಏನಾದರೂ ಹಾಕ್ಕೊಳ್ಳಿ, ಒಟ್ಟಿನೊಳಗೆ ಅವ್ರ ಕೆಲಸ ಆದ್ರೆ ಆಯ್ತು ಅಷ್ಟೇ. ಪೊಲೀಸ್ನವ್ರಿಗೇನು ಒಟ್ಟು ಹೆಲ್ಮೆಟ್ನಾರ್ನ ಈಸಿಯಾಗಿ ಹಿಡಿಬೋದು, ಇಮ್ಮಿಡಿಯೇಟಾಗಿ ದುಡ್ಡು ಸಿಕ್ಕುತ್ತೆ. ಇದ್ರೆ ಇವ್ರನ್ನೆಲ್ಲ ಇದನ್ನ ಮಾಡಿದ್ರೆ ಏನು ಪ್ರಯೋಜನ? ಏನು ಪ್ರಯೋಜನ ಆಗೋದಿಲ್ಲ. ಬಟ್ ಹಾಗೆ ಮುಂದಕ್ಕೆ ಬಂದರೆ ಮತ್ತೆ ಇಲ್ಲಿ ಎಷ್ಟು ಅನ್ಇವನ್ನಾಗಿ ಈ Footpath ಹಾಕಿದ್ದಾರೆ ಅಂತಂತಂದರೆ ನೋಡಿ, ಇದು ಯಾವುದೋ ಒಂದು ದೊಡ್ಡ ಬಿಲ್ಡಿಂಗು, ಅವರು ಒಂದು ಶೋರೂಮು ಎಷ್ಟು ಡಿಗ್ರಿ ಸ್ಲೋಪ್ ಹಾಕಿದ್ದಾರೆ ನೋಡಿ. ಅದು ಗ್ರಾನೈಟ್ ಹಾಕಿದ್ದಾರೆ. ಎಷ್ಟು ಸ್ಲೋಪ್ ಇದೆ ಅಂತಂದರೆ ಮಳೆ ಬಂದರೆ ಗ್ಯಾರಂಟಿ Footpath ಮೇಲೆ ಓಡಾಡಿದ್ರೆ ಜಾರಿ ಬೀಳೋದೆ. ಅದಾದ ತಕ್ಷಣ ಏನಾದರೂ ನೀವು ಕೆಳಗಡೆ ನೋಡ್ಕೊಂಡು ಹೋಗದೇ ಇದ್ದರೆ ಎಷ್ಟು ಡೆಪ್ತ್ ಇದೆ ನೋಡಿ. ಇಲ್ಲಿ ಹಳ್ಳ ಐದಡಿ ಡೆಪ್ತು. ಹೆಂಗೆ ಲೈಸೆನ್ಸ್ ಕೊಟ್ಟರು ಈ ಸ್ಲೋಪ್ ಹಾಕೋದಕ್ಕೆ, ರ್ಯಾಂಪ್ ಹಾಕೋದಕ್ಕೆ? ಹೋಗಿ ಜನ ಬೀಳೋದಿಲ್ವಾ ನೋಡಿ. ಎಷ್ಟು ಅನ್ನಿವನ್ನು ರಸ್ತೆಗಳು, ಎಷ್ಟು ಅನ್ನಿವನ್ನು ಇದು, ಹೆಂಗೆ ಲೈಸೆನ್ಸ್ಗಳು ಕೊಡ್ತಾರೆ ಈ ಥರ ಎಲ್ಲ ಸ್ಲೋಪ್ಗಳು ಕೊಡೋದಕ್ಕೆ, ರ್ಯಾಂಪ್ಗಳು ಕೊಡೋದಕ್ಕೆ? ಅವರು ಬಿಲ್ಡಿಂಗ್ ಒಳಗಡೆ ರ್ಯಾಂಪ್ ಹಾಕ್ಕೋಬೇಕೆ ಹೊರತು ಹೊರಗಡೆ ಹಿಂಗೆ ರಸ್ತೆನ ಉಪಯೋಗಿಸ್ಬಿಟ್ರೆ ಹೆಂಗೆ ನೋಡಿ. ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಸುಸ್ತಾಗೋಯ್ತು ನನಗೆ. ಒಂದು ಕಡೆನೂ ಒಂದು ಹತ್ತಡಿ ಇಪ್ಪತ್ತಡಿ Footpath ಮೇಲೆ ಹೋಗೋಕ್ಕೆ ಆಗಲೇ ಇಲ್ಲ ಅಷ್ಟು. ಅಂದ್ ನಾನು ಬರೀ ಕವರ್ ಮಾಡಿರೋದು ಒಂದು ಇನ್ನೂರು ಇನ್ನೂರೈವತ್ತಡಿ ಇರ್ಬೋದು. ಇನ್ನೂರು ಇನ್ನೂರೈವತ್ತಡಿ ಕವರ್ ಮಾಡೋದಕ್ಕೆ ಇಷ್ಟೊತ್ತಾಯಿತು. ಅಂದರೂ ಅಂತೂ ನೆಮ್ಮದಿಯಾಗಂತೂ ಬರೋದಕ್ಕೆ ಸಾಧ್ಯನೇ ಇಲ್ಲ. ದಯವಿಟ್ಟು ಪೊಲೀಸ್ ಮಹಾನಿರ್ದೇಶಕರು ಮತ್ತು ಸಂಬಂಧಿಸಿದ ಎಲ್ಲ ಅಧಿಕಾರಿಗಳು ಮತ್ತು ಕಾರ್ಪೊರೇಷನ್ ಕಮಿಷನರ್ ಅವರು ಇತ್ತ ಕಡೆ ಗಮನ ಹರಿಸಿ ಈ ರಸ್ತೆನ, Footpath ನ ನಿರ್ಮಲವಾಗಿ ಜನಗಳು ಓಡಾಡಂಗೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋ ಪೊಲೀಸ್ ಕಮಿಷನರು ಮತ್ತು ಮಹಾನಗರ ಪಾಲಿಕೆ ಕಮಿಷನರ್ಗೆ ತಲುಪೋವರೆಗೂ ಫಾರ್ವರ್ಡ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you very much.